ಅಲ್ಲ ಕನ್ಯವ, ನೋಡ್ನೆ ಯಾವ ಥರ ಮೋತ ಮಾಡ್ಬಿಟ್ಟು ಹೋದ್ರು ಅಂದ್ಬಿಟ್ಟು, ಯಾವ ಥರ ಅನ್ಯಾಯ ಮಾಡ್ಬಿಟ್ಟು ಹೋದ್ರು ಅಂತ ನೋಡ್ದ ಮುಂದೆ, ಅದದ್ದು ಮುಂದೆ ಅಲ್ಲಿ ಓಪನ್ ಮುಂದೆ ನಂಗೆ ಗೊತ್ತು ಕಣ್ಣೆ, ಅವ್ಳು ತರಿಲ್ಲ ಅಂತ ನಂಗೆ ತಂದ ಗೊತ್ತು, ಅವಳು ಎಂತ ಮನೆ ಅಲ್ಲಿ ಅಂತ ನಂಗೆ ತಂದ ಗೊತ್ತು. ನಾನು ಅದಕ್ಕೆ ಕನ್ಯವ ಹೇಳಿದ್ದು, ನಾನು ಮದ್ವೆ ಮಾಡ್ಕೋಬೇಡ, ಅನ್ನೊಂದು ಬಾಲ ಹಾಳು ಮಾಡ್ಬೇಡ ಅಂತ. ನನ್ನ ಮಾತ ಕೇಳ್ದಾನೆ ನೀನು. ಆ ತೊದಗಲಿಯ ಮದ್ವೆ ಮಾಡ್ಕೊಬಿಟ್ಟಲ್ಲ, ಅನ್ನೊಂಗೆ ನೋಡು ಈಗ ಯಾವ ಥರ ಮಾನ ಮದ್ವದಿ ಕಲ್ದ್ಬಿಟ್ಟು ಹೋದ್ಲು ಅಂತ ನಂಗೆ ಗೊತ್ತು ಕಣೆ. ಅಲ್ಲಿ ಬುದ್ಧಿ ಎಲ್ಲ ನಂಗೆ ತಂದಾಗ ಗೊತ್ತಿತ್ತು ನನಗೆ, ಅದಕ್ಕೆ ಬ್ಯಾಡ ಅಂದಿದ್ದು ನಾನು. ನೀನು ನನ್ನ ಮಾತನ್ನ ಕೇಳಲಿಲ್ಲ. ಈಗ ನೋಡು ಮತ್ತೆ ಹೆಂಗಾಗೋಯ್ತು ಅಂದ್ಬಿಟ್ಟು ತೊದಗಲಿ ಓದೋಗ್ಬಿಟ್ಟು ಮಾನ ಮದ್ವದಿ ಕಲ್ಬಿಟ್ಲಲ್ಲ, ಏನಪ್ಪ ಮಾಡೋದು ಈಗ ದೇರೆ?
ಅದೇ ಏನು ಬೇಜಾರು ಮಾಡ್ಕೊಬೇಡಿ, ಸುಮ್ಕಿರಿ. ಏನು ಮಾಡೋಕ್ಕಾಗದು? ಅವ್ಳನ್ನ ಹೋಗಕ್ಕೆ ಯಾರು ಹೇಳ್ದವ್ರು? ಅವು ಯಾವತ್ತಿದ್ರು ಹೋಗವೆಯಾ, ಸುಮ್ಕಿರಿ. ನಿಮಗೆ ಬುದ್ಧಿ ಇರಬೇಕಾಗಿತ್ತು ಕತೆ. ಅವತ್ತೇ ಬುದ್ಧಿ ಇದ್ದೀರ ನೀವು ಸರಿಯಾಗಿರೋದು. ನೀವು ತಮ್ಮನ ಮಗಳು ತಮ್ಮನ ಮಗಳು ಅನ್ಕೊಂಡು ನೀವು ಮದುವೆ ಮಾಡ್ಕೊಂಡ್ರಿ. ಇವತ್ತು ನೋಡಿ ಯಾವ ಥರ ಮಾಡಿದ್ಲು ಅಂದ್ಬಿಟ್ಟು. ಇನ್ನೇನು ಮಾಡೋಕ್ಕಾಗಿಲ್ಲ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನಿರಿ.
ಅಯ್ಯೋ ನೋಡಪ್ಪ ನೋಡು, ನಮ್ಮ ಪರಿಸ್ಥಿತಿ ಯಾವ ಥರ ತಂದ್ಬಿಟ್ಲು ಅಂತ. ಜನಗಳು ಹುಸಿ ಆಡ್ಕತ್ತೆ ಇಲ್ಲ, ಎಲ್ಲ ನಮ್ಮ ಮನೆ ದಿಕ್ಕನೇ ನೋಡ್ಕೊ ಹೋಯ್ತಾರೆ. ನನಗೆ ಅದಕ್ಕೆ ಆಚೆಲಿ ಹೋಗಿಲ್ಲ ನಾನು, ಜಗಲಿ ಮೇಲೆ ಕುಂತಿಲ್ಲ ನಾನು. ಬೇಜಾರಾಗ್ಬಿಟ್ಟದ ನನಗೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ತೊಡಗಲ್ ಮುಂಡೆ ಎಂಥ ಕೆಲಸ ಮಾಡ್ಬಿಟ್ಲು. ಮುಂಚೆಗಾರ ಓಡೋಗಳು ಮುಂಚೆಗಾರ ಓಡೋಗಳು ತೊಡಗಲಿ ನಮ್ಮ ಮನೆಗೆ ಬಂದು ನನ್ನ ಮಗನ ಕಟ್ಕೊಂಡ್ಮೇಲೆ ಯಾಕೆ ಹೋದ್ರು ಹೋಲಿ ಹಾಳು ಬಿದ್ದಿ. ಈ ಜನಗಳು ಸುಮ್ಕಿರಕ್ಕಿಲ್ವಲ್ಲ, ಏನೆಲ್ಲ ನಮ್ಮ ಮನೆ ದಿಕ್ಕನೇ ನೋಡ್ತಾರೆ, ಬೇಜಾರು ನನಗೆ. ಹಂಗೂ ಒಬ್ಳು ಆ ಥರ ಏನೇನೋ ಬೀದಿಲಿ ನಿಂತ್ಕೊಂಡು ಸತ್ವಂತರ ಹಂಗಾಡ್ತಾರೆ, ಹಂಗಾಡ್ತಾರೆ, ಹಿಂಗಾಡ್ತಾರೆ ಅಂತ ನಮ್ಗೆ ಆಗ್ದವ್ರಿಗೆ ಈಗ ಒಳ್ಳೆ ಒಬ್ಬಿಟ್ಟು ಊಟ ಸಿಕ್ತಂಗಾಯ್ತು. ನಮ್ಮ ಕಂಡ್ರೆ ಆಯ್ತಿತ್ತಿಲ್ವಲ್ಲ ಅವ್ರಿಗೆ, ಒಳ್ಳೆ ಸರಿ ಆಯ್ತು. ಏನು ಮಾಡಿರಿ ಹೇಳಿ? ಅಯ್ಯೋ ತಲೆ ಕೆಟ್ಟ ಕೆರ ಹಿಡ್ದಂಗೆ ಆಯ್ತದೆ, ಏನು ಮಾಡಂಗಿಲ್ಲ ತಗೆ. ಏನೋ ತಗೆ ನಮ್ಮ ಮನೆ ಬರ ಇದ್ದಂಗೆ ಆಯ್ತು ಬುಡಿಯ ತಗೆ. ಓದು ಒಳ್ಳೇದೇ ಆಗೋಯ್ತು, ತೊಡಗಲ್ ಮುಂಡೆ ತೊಡ್ದೋಲಿ, ಇನ್ನೇನು ಮಾಡೋಕ್ಕಾಕಿಲ್ಲ, ಸುಮ್ಮನೆ ಇರ್ಬೇಕಷ್ಟೇ. ಎಲ್ಲೋಗಳೆ ಹತ್ತಕ್ಕೆ ಹೋಗೋಳೆ ಅಂತ ಇನ್ನೇ ಕರ್ಕೊಬರಕ್ಕೆ ಹೋದಿರಿ ಅವಳನ್ನ?
ಮಾಡಕ್ಕೆ ಕೆಲ್ಸ ಇಲ್ಲ ನಿಮಗೆ, ಏನು ಮಾಡಕ್ಕೆ ಅವಳನ್ನ ಕರ್ಕೊಬರಕ್ಕೆ ಹೋದಿರತ್ತೆ? ಏ ಇನ್ನು ಇನ್ನು ಬಂದ್ರು ಸೇರಿಸ್ಬೇಡಿ ಮನೆ ಒಳಕ್ಕೆ.
ಅಯ್ಯೋ ಹ್ಞೂ, ಇನ್ನು ಸೇರ್ಸ್ಕೊತೀನಿ ತೊಡಗಲಿಯ, ಇನ್ನು ಮುಗೀತು ಅವಳಿಗೂ ನಮಗೂ ಸಂಬಂಧ. ಯಾವ ಕಾಲೇಜ್ ಕಡ್ದ್ಲು ಆವತ್ತಿಗೆ ಮುಗ್ದೋಯ್ತು. ಅಯ್ಯೋ ನನ್ನ ನನ್ನ ಸೊಸೆ ಚಿಂದಂತ ನನ್ನ ಹಿರಿ ಸೊಸೆ ಸೌಭಾಗ್ಯ ಒಂದು ವರ್ಷ ವನವಾಸ ತದಲ್ಲ ಅಲ್ತಾವು. ಒಂದು ದಿವಸ ನಾವು ತಿರುಗಿ ನೋಡ್ನಿಲ್ಲ, ಒಂದು ದಿವಸ ತಿರುಗಿ ನೋಡ್ನಿಲ್ಲ. ಹಂಗುವೆ ಎಷ್ಟು ಚೆನ್ನಾಗಿ ಎಷ್ಟು ಮಾನವಾಗಿದ್ದಿ ಬಂದು ನನ್ನ ಮನೆ ಒಳಗೆ ಅಂತ ಚಿಂದದ ಸೊಸೆಗೆ ನಾನು ವನವಾಸ ಕೊಟ್ಟೆ. ಆ ಮುಂಡೆ ಮಾತು ಕಟ್ಕೊಂಡು ಕೊಡಬಾರ ಶಿಕ್ಷೆ ಕೊಟ್ಟೆ. ಇವತ್ತು ಈ ಮುಂಡೆಯಿಂದ ನಮ್ಮ ಮಾನ ಮರ್ವದಿ ಹೋಯ್ತು. ನನ್ನ ಸೊಸೆಗೆ ಎಷ್ಟು ಅನ್ಯಾಯ, ಅಯ್ಯೋ ಅಪ್ಪ ಅಂದಿದ್ಲು, ಅಷ್ಟೇ ಗೋಳ ಆಡಿಸ್ತಾ ಕುಂತದ ನನಗೆ. ಏನು ಮಾಡಿರಿ? ಹೋದ್ರೆ ಹಾಳು ಬಿದ್ದು ಹೋಲಿ, ಅವಳು ಹೋಗಿರೋದಕ್ಕೇನು ಹೊಟ್ಟೆ ನನಗೆ. ಹಿಂಗೆ ಮಾಡ್ಬಿಟ್ಟು ಹೋದ್ಲಲ್ಲ ತೊಡಗಲಿ, ಮೊದಲೇ ಓಡೋಗ್ಬಿಡೋಳ ಮದುವೆಗೆ ಮುಂಚೆ. ಅವತ್ತು ಓಡೋಗಿದ್ರೆ ಎಷ್ಟು ಸರಿಯಾಗಿರೋದು, ಈ ಥರ ಮಾಡೋದಲ್ಲ ಅಂತ ಬೇಜಾರಾಗ್ಬಿಟ್ಟದೆ. ಅಯ್ಯೋ ತುಮ್ನೀರ್ನೇ ತಿಕ್ಕಿಲ್ಲ, ನೀನು ಯಾಕನೆ ಬೇಜಾರು ಮಾಡ್ಕಂಡು, ನೀನ್ಯಾಕೆ ಬೇಜಾರು ಮಾಡ್ಕಂಡು? ಹೋದ್ರೆ ಹೋಯ್ತಲ್ಲ ತುಮ್ನೀರು, ಒಳ್ಳೇದೇ ಆಯ್ತು. ಈಗ ಅನ್ನನೂ ಅದಕ್ಕೇನು ನಿಮ್ದಾಗಿರ್ತಾರೆ ತುಮ್ನೀರ್ನ ಯತ್ನೆ ಮದ್ಬೇದ ನೀನು. ಓ ತರಿಕಂತ ಬುದ್ನೆ ಮಾತಾಡ್ ಬೇಜಾರು ಮಾಡ್ಕೋಬೇಡ ತುಮ್ನೀರು ನೀನು. ಹೋಗಿದ್ದೆ ಒಳ್ಳೇದಾಯ್ತು ಕತೆ. ಓ ನೆಮ್ಮದಿ ಕೊತ್ತಿದ್ರ ಅವರು, ಅವ್ರು ಎಂತದು ಅಂತ ನಂಗೂ ಗೊತ್ತು ಕತೆ. ತುಮ್ನೀರ್ನೇವ ತುಮ್ನೀರು ನೀನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ ನೀನು. ಅವ್ರು ತರಿಲ್ಲ ಕನ್ಯವ ತರಿಲ್ಲ, ಅವಳ ಬುದ್ಧಿ ಅವಳು ಅವನ ಬುದ್ಧಿನೂ ತರಿಲ್ಲ, ಅವಳ ಬುದ್ಧಿನೂ ತರಿಲ್ಲ ಕ ತುಮ್ನೀರು. ನಾನು ನೋದಿಲ್ವಾ?
ಈಗ ಅವ್ರು ಹೋಗೋದಿಲ್ಲ.
ಬಂದಿದ್ದು ಹೋಗಿದ್ ಕಳಿಸ್ದೆ. ಬಂದಿದ್ಲು ಮಕ ಹೊತ್ಕೊಂಡು, ಯಾವ ಮಕ ಹೊತ್ಕೊಂಡು ಬಂದಿದ್ಲು ಏನು ಕಾಣ್ ಮುಳ್ಳಿ ಹಂಗೆ ಅವನೇ ಹೊತ್ಕೊಂಡು ಹೋಗ್ಬಿಟ್ಟನೆ ನನ್ನ ಮಗಳನ್ನ ಅಂತ ಬಂದಿದ್ಲು. ಇಳಿಸ್ದೆ ಗಾಳಿ ಗರವ ತೆಗ್ದೆ ನೀ ಹಂಗೆ ಹಿಂಗೆ ಚೆನ್ನಾಗಿ ಹೋಗಿದ್ಮೇಲೆ ಓದ್ಲು. ಓಲಿ ಸುಮ್ಕಿರು ಓಲಿ, ಇನ್ನು ಅವ್ರ ಸವಾಸಗಳು ಬೇಡ ಅವ್ರನ್ನ. ಇನ್ನು ಮನೆ ಒಳಗೆ ನಮ್ಮ ಅದ್ದ ಹತ್ತಿಸ್ಬೇಕಾ ಹೆಂಗ ಒಟ್ಟಿಗೂ ದೇವರು ಭಗವಂತ ಒಳ್ಳೇದನ್ನೇ ಮಾಡವನೆ, ನಾವು ಯತ್ನೆ ಮಾಡೋಂಥದ್ದು ಏನೂ ಇಲ್ಲ.
ಒಳ್ಳೇದೇ ಆಗದೆ. ಈಗೇನು ಇನ್ನು ಈಗ ಆಗಬಾರ್ದೇನು ಆಗಿಲ್ಲ, ಎಲ್ಲ ಒಳ್ಳೇದೇ ಆಗಿರೋದು. ಆ, ಈಗ ಒಂದು ನಾಯಿ ಎರಡು ನಾಯಿ ಕಚ್ಚಾಕೋದ್ನಲ್ಲ ಅಂದ್ಬಿಟ್ಟು ನನ್ನ ಮಗ ಹೆಂಗೆ ಇಬ್ಬರಲ್ಲಿ ಇರ್ತೀವಿ ವನವಾಸ ಕಟ್ಕೊಂಡು ಅಂದ್ಕೊಂಡು ನಾನು ಅನ್ಕೋತಿದ್ದೆ. ಅಷ್ಟಕ್ಕೂ ಹೋಗೋಳೆ ಒಳ್ಳೇದೇ ಆಯಿತು. ಅಂದರೆ ಆಡ್ಕೊಳ್ಳೋರ್ಗೆ ಆಹಾರ ಆಯಿತು ಅಷ್ಟೇ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಇನ್ನು ನಾವಿನ್ನೇನು ಮಾಡಂಗಿದ್ದದು?
ಓ ಏನು ಪ್ರಪಂಚದ ಮೇಲೆ ಯಾರ ಮನೂ ಆಗಬಾರ್ದಾಗಿಲ್ಲ. ನೀವು ತಲೆಗೆಡ್ಸ್ಕೊಬಿಡಿ, ಆಗಿರೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಸುಮ್ಮನೆ ಇರೋದು ಕಲಿರತ್ತೆ ನೀವು, ಯೋಚನೆ ಮಾಡಿಬಿಡಿ ನೀವು.
ಅಷ್ಟೇ ಕಣಪ್ಪ, ಇನ್ನೇನು ಯತ್ನೆ ಮಾಡೋಣ? ಯಾವ ಯತ್ನೆನೂ ಬೇಡ, ಯಾವುದು ಬೇಡ, ಇನ್ನೇನು ಯತ್ನೆನೂ ಇಲ್ಲ, ಏನೂ ಇಲ್ಲ. ನಾವು ಬಾನೆ ಹೋಗದ ಊರಿಗೆ ಒಹಿದಿ ಸಿದ್ಬುದ್ ಬದಿವಂತೆ. ಅಯ್ಯೋ, ಈಗೇನು ಮಾಡಕ್ಕೆ ಹೋಗವ, ಈಗೇನು ಮಾಡಕ್ಕೆ ಹೋಗು, ಇನ್ನೇನು ಮಳೆ ಹೋಗೋದೇ ಆರ್ ಕಟ್ಸ್ಬೇಕು.
ಮತ್ತೆ ಬನ್ನಿ ಆ, ಬನ್ನಿ ಒಂದು ಸ್ವಲ್ಪ ದಿವಸ ದುಡ್ಡು ಬರೀರಂತೆ.
ಇಲ್ಲಕ್ಕ ಸುಮ್ಕಿರಿ, ಸೋಬಾಗೆ ಬತ್ತಾಳೆ. ಅವಳ ಜೊತೆ ಇರ್ಬೇಡ್ದಪ್ಪ, ಇರ್ಬೇಕಲ್ಲ ಸುಮ್ಕಿರಿ ಹೆಂಗೋ. ಅಯ್ಯೋ ತಡ್ಗಾಲ್ ಮುಂದೆ ಹೋಗಿದ್ದೆ ಒಳ್ಳೇದಾಯ್ತು ಒಟ್ಟಿಗೆ. ಏನಪ್ಪ ಅಂದರೆ ಜನಗಳ ಮುಂಗಡೆ ಮಾರ ಮರೋದಿ ಕಳ್ಬಿಟ್ಟು ಹೋದ್ಲಲ್ಲ ಅನ್ನೋದೊಂದು ಯತ್ನೆ ಅಷ್ಟೇ. ಅದು ಬಿಟ್ರೆ ಏನು ಚಿಂದಂತ ಸೊಸೆ ಓದ್ಲಲ್ಲ ಅನ್ನೋದು ಏನು ಇರ್ತಿತ್ತಿಲ್ಲ. ಅವಳು ಇದ್ದಿದ್ರೆ ನಮ್ಮ ಮಾರ ಮರೋದಿ ಕಳ್ದೆ ಕಳ್ಳಿ ಯಾವತ್ತಿದ್ರು ಓದೋಳು ಹೋದ್ಲು. ಅವಳ ಬಗ್ಗೆ ತಲೆಗೆಡ್ಸ್ಕೊಂಡ್ರೆ ಏನು ಯಾವ ಯಾವ್ದಕ್ಕೂ ಉಪಯೋಗ ಬರೋಕಿಲ್ಲ. ಇನ್ಮೇಲೆ ಒಟ್ಟಿಗೆ ಅಚ್ಚುಕಟ್ಟಾಗಿ ಇರೋದು ಕಲಿಬೇಕು ಅಷ್ಟೇ. ನಾನು ಸೊಸೆ ನೋಡ್ಕೊತೀನಿ, ನಿಮ್ಮದೇ ಕಾಲ ಕಲಿತೀನಿ. ಹೆಂಗೋ ತಪ್ಪೋಯ್ತು ಬಾರ ಆ, ತ- ಬಾರ ತಪ್ಪೋಯ್ತು ಡಾಕ್ಟ್ರ್ ಕೈಲಿ. ಅದೇ ನಿಜನೇ ಹೇಳ್ಸೋರು ಸುಳ್ಳನ್ನೇ ಹೇಳ್ಸೋರು ಅದು ನನಗೆ ಗೊತ್ತಿಲ್ಲ. ಡಾಕ್ಟ್ರುಗಳ ಕೈಲಿ ಡಾಕ್ಟ್ರು ರಕ್ತಿಲ್ಲ, ಭಾಳ ಕಷ್ಟ, ಹಿಂಗೆ ಆದರೆ ಜೀವಕ್ಕೆ ಅಪಾಯ ಅಂತ ಎಲ್ಲ ಹೇಳ್ಬಿಟ್ಟಿದ್ರ. ಅಯ್ಯೋ ನೋಡು, ನನ್ನ ತಮ್ಮನ ಮಗಳ ತಂದು ನಾನು ಈ ಥರ ಮಾಡ್ಬಿಟ್ಟು ನಾನು ಅಂತ ಹುಸಿ ಬೇಜಾರಾಗಿತ್ತಿಲ್ಲ. ಹೆಂಗೋ ಸದ್ಯಕ್ಕೆ ಅವಳು ಹೋಗಿದ್ದೆ ಒಳ್ಳೇದಾಯ್ತು. ಒಂದು ತಲೆ ಮೇಲೆ ಇದ್ದಿದ್ದು ಭಾರ ತಪ್ಪಾಯ್ತು ಅನ್ಕೊಂಡು ಹ್ಞೂ ನೆಮ್ಮದಿಯಾಗಿ ಇರ್ತೀನಿ ತಗೆ. ತಲೆಗೆಡ್ಸ್ಕೊಳಕ್ಕೆ ಹೋಗಿಲ್ಲ ಯಾವಕ್ಕೂ. ಏನು ತಲೆಗೆಡ್ಸ್ಕೊಂಡು ಏನು ಉಪಯೋಗ? ತಂದು ತೊಡಗಲ್ ಮುಂಡೆ ಅಯ್ಯೋ ಅವ್ವ ಮಾಡ ಗಂಟು ಅದಕ್ಕೆ ನನ್ನ ಮಗಳು ಹಂಗೆ ಕನತ್ಕೆ ಹಿಂಗೆ ಕನತ್ಕೆ ಹಂಗಿರ್ತಾಳೆ ಹಿಂಗಿರ್ತಾಳೆ. ಒಂದು ಮಾತಾಡ ಒಂದು ಬಿಡ್ನಿಲ್ಲ, ಒಂದು ಮಾತಾಡ ಒಂದು ಬಿಡ್ನಿಲ್ಲ. ಆ ಪಾಟಿ ಮಾತಾಡೋದು, ಆ ಪಾಟಿಯ ಬಣ್ಣ ಬಣ್ಣದ ಮಾತಾಡಿ ತಂದು ನನ್ನ ಮನೆಗೆ ಗಂಟಾಕ್ಬಿಟ್ಟು ಇವತ್ತು ನನ್ನ ಮಗನಿಗೆ ನೆಮ್ಮದಿಲ್ದಂಗೆ ಮಾಡ್ಬಿಟ್ಟು ತೊಡಗಲ್ ಮುಂಡೆ. ಹೋಲಿ ಹಾಳು ಬಿತ್ತೋನಿ, ಏನಿಲ್ಲ ಏನಿಲ್ಲ. ಅವಳು ಹೋಗೋದು ಒಳ್ಳೇದೆಯಾ, ಹೋಗೋದುವೇ ಹೋಗಿದ್ದು ಒಳ್ಳೇದೇ ಆಯಿತು, ಇನ್ನೇನು ಇಲ್ಲ. ದೇವರು ಭಗವಂತ ಒಳ್ಳೇದನ್ನೇ ಮಾಡವನೇ ನನ್ನ ಮನೆದೇವರು. ಇನ್ನೇನಿದ್ರು ಅವಳ ಕತೆ ಅವಳು ಸವಾಸ ಬುಟ್ಟಾಕ್ಬಿಟ್ಟು ನೆಮ್ಮದಿಯಾಗಿರ್ಬೇಕು ಅಷ್ಟೇ. ಅಯ್ಯೋ ನೀವ ಹೋದ್ರೆ ಹೋಯ್ತಾಳೆ ತುಮ್ನೀರು. ಅವಳು ಹೋಗಿದ್ದೆ ಒಳ್ಳೇದಾಯ್ತು ಕತೆ, ನೀನು ಯಾಕೆ ಹಿಂಗಾದೀಯ ನೀನು? ಅವಳು ಹೋಗಿದ್ದು ಒಳ್ಳೇದು ಕಣೆ ಅವ. ಅವಳು ಇದ್ದಿದ್ರೆ ನಿಂಗೆ ನೆಮ್ಮದಿ ಇರ್ತಿತ್ತಾ? ಅಥವಾ ಅದ್ಗಲ್ ಮುಂದೆ ಇರು ದುಡ್ಡು ಆತೆ ತಿನ್ನಾತೆ ಕಣೆ. ಇಲ್ದಂದಿದ್ರೆ ಅವರು ಮದುವೆ ಮಾಡ್ತಿದ್ಲ ಅತ್ತೆ. ಅವಳು ಎಂಥವಳು ಬುದ್ಧಿ ಅಂತದಂತ ನಂಗೆ ತಂದಾಗ ಗೊತ್ತು. ನಾನು ಅವತ್ತೇ ಹೇಳ್ನಿಲ್ಲ, ನೀನೇ ನನ್ನ ಮಾತು ಕೇಳಲಿಲ್ಲ. ಬುದು ಈಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಇನ್ಮೇಲಾರಿ ತಂದಾಗಿ ನೆಮ್ಮದಿಯಾಗಿ ಇರೋದು ಕಲಿ ನೀನು. ಇನ್ನು ಬಂದ್ರು ತೇತ್ಕೋಬೇದ ಮನೆ ಒಲಿಕೆ, ಅತ್ತೆನೂ ತೆತ್ಬೇದ ಅವ್ರನ್ನೂ ತೆತ್ಬೇದ ಕಣಿಯವ, ಯಾರನ್ನೂ ತೆತ್ಕೊಳ್ಳೋದು ಬೇಡ ಮನೆ ಒಲಿಕೆ. ಮನೆ ಒಲಿಗೆ ತೇತ್ಕಂದ್ರೆ ಅನ್ನೋದು ನಿನ್ನ ಮನೆನೇ ಹಾಳು ಮಾಡ್ಕತೀಯ ನೀನು. ಅವ್ರೇನಾರೇ ಒಳ್ಳೆಯರು ಅನ್ಕಂದೇನಾದ್ರೆ ನೀನು ತೇತ್ಕಂದ್ರೆ ಮಾತ್ರ ಇದಕ್ಕೂ ಒಳ್ಳೇದ್ ಕೊಡಕ್ಕಿಲ್ಲ ಅವರು, ನೆಮ್ಮದಿ ಕೊಡಕ್ಕಿಲ್ಲ, ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಡ್ತಾರೆ ಅವ. ನೀನು ಯಾವತ್ತೂ ಅವ್ರು ಬಂದ್ರು ತೇತ್ಕೋಬೇಡ, ಅತ್ತೇನಂತೂ ತೇತ್ಕಲ್ನೇ ಬೇಡ ಮನೆ ತಕ್ಕೆ. ಅಲ್ಲಿ ತರಿಲ್ಲ ಅತ್ತೆ. ಅಯ್ಯೋ ಯಾಕವ ಯಾಕೆ ಸೇರ್ಸ್ಕೊಳ್ಳ ತೊಡಗಲಿ ಅವಳನ್ನ? ಮನೆ ತಕ್ ಬೇರೆಯೇ, ಮನೆ ತಕ್ ಬೇರೆ ಸೇರ್ಸ್ಕೊಂಡು ಕೂತ್ಕೊಂಡಿಯೇ? ಯಾವುದೇ ಕಾರಣಕ್ಕೂ ಇಲ್ಲ. ಸಾವಸ್ ಬೇಡ ನಮಗೆ ಅವ್ರು, ಸಾವಸ್ ಬೇಡ, ಅವ್ರು ಸೇರ್ಸ್ಕೊಳ್ಳೋದು ಬೇಡ, ಅವ್ರು ಸಾವಸ್ ಬೇಡ ನಮಗೆ. ಇನ್ನು ಅವಳನ್ನ ಮನೆ ಬಾಕ್ಲಿಗೆ ಬರಲಿ ಬರ್ಲ ಬರ್ದು ಕಳಿಸ್ತೀನಿ. ಇನ್ಯಾವ ಮಕ ಹೊತ್ಕೊ ಬಂದಳ ಹಾಕು, ಇನ್ಯಾವ ಮಕ ಹೊತ್ಕೊಂಡು ನನ್ನ ಮನೆ ಬಾಕ್ಲಿಗೆ ಬಂದವಳು ತೊಡಗಲಿ. ಯಾವ ಮಕ ಹೊತ್ಕೊಂಡು ಬಂದಾಳು ಸುಮ್ಕಿರು ತೊಡಗಲ್ ಮುಂಡೆ. ಆ ಮುಂಡೆಯಿಂದ ನಮ್ಮನೆ ನಿಮ್ದು ಹಾಳಾಗೋಯ್ತು ಅತ್ತಗೆ.
ಅತ್ತೆ, ಈಗ ನೀವು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ, ಬನ್ನಿ ಬನ್ನಿ. ಸೌಭಾಗ್ಯ ಬೇಕಾದ್ರೆ ಇನ್ನೂ ಒಂದು ನಾಲ್ಕು ದಿವಸ ಅಲ್ಲೇ ಇರ್ಲಂತೆ. ಅವ್ರ ಅಪ್ಪನ ಮನೆ ಇನ್ನೆಲ್ಲೂ ಇಲ್ವಲ್ಲ, ಅಲ್ಲಿ ಇರಲಿ. ನೀವು ಬನ್ನಿ ಒಂದು ನಾಲ್ಕು ದಿವಸ. ಮನ್ಸು ಕೆಟ್ಟೋಗೋದು ನಿಮಗೆ. ಓ ಆ, ಬನ್ನಿ ಒಂದು ನಾಲ್ಕು ದಿವಸ ಇದ್ಬಿಟ್ಟು ಬರೀವ್ರಂತೆ. ನೀವು ಇಲ್ಲಿ ಇತ್ಕೊಂಡು ನೀವು ಅದನ್ನೇ ಯತ್ನೆ ಮಾಡ್ಕೊಳ್ಳೋದು, ಆಮೇಲೆ ಜನಗಳು ಬಂದು ಬಂದು ಓಡೋಗಿದ್ದಾಳಂತಲ್ಲ ಓಡೋಗಿದ್ದಾಳಂತಲ್ಲ ಅಂದ್ಬಿಟ್ಟು ಉರಿಯಬೇಕು, ತುಪ್ಪ ಸುರಿಯೋದು, ತಿರ್ಗಾ ನೀವು ಮನ್ಸು ಕೆಡ್ಸ್ಕೊಳ್ಳೋದು, ತಲೆ ಕೆಡ್ಸ್ಕೊಳ್ಳೋದು ಇವೆಲ್ಲ ಬೇಡ. ಬನ್ನಿ, ಹೊಸ ದಿವಸ ಅಲ್ಲಿ ಇದ್ಬಿಟ್ಟು ಬರೀವ್ರಂತೆ.
ಅಯ್ಯೋ ಬೇಡ ಸುಮ್ಕಿರಿ ಪಾಪ, ನನ್ನ ಸೌಭಾಗ್ಯನ ನನ್ನ ಸೊಸೆ ಅಲ್ಲಿ ಬಿಟ್ಬಿಟ್ಟು ನಾನು ಊರು ತಿರ್ಗಾಕತ್ತದ. ಬೇಡ ಸುಮ್ಕಿರಿ ಪಾಪ, ನನ್ನ ಸೊಸೆಯ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ನಾನು. ಹ್ಮ್, ಬರೋಕಿಲ್ಲ ಕಣ ನಾನು, ಏನಿಲ್ಲ ಚೆನ್ನಾಗಿ ಕತೆ. ಯಾರು ಏನಾರು ಮಾತಾಡ್ಕೊಳ್ಳಿ, ನಾನು ತಲೆಗೆಡ್ಸ್ಕೊಳಕಿಲ್ಲ ಅಂತ ಅಂದಿಲ್ವಾ ನಾನು? ನಾನು ತಲೆಗೆಡ್ಸ್ಕೊಳಕಿಲ್ಲ, ಸುಮ್ಕಿರಿ. ಬಾ ನೀವು ಹೊಸಿದಿತ್ತಿದ್ ಬುದ್ಧ ಬರಿವೆ ಇದಕ್ಕೆ ಹಿಂಗದಿ ನೀನು. ಏ, ಬಾ ಯಾಕತೆ ಇರು ನೀನೇ ಮಗ, ಇರ್ಸಿ ಇರಿ ನೀವೇ ಇರಿ, ಒಂದು ಹದಿನೈದು ದಿವಸ ಇಲ್ಲೇ ಇರಲಿ.
ಹ್ಞೂ, ಆಯಿತು, ಇಲ್ಲಿ ಇರ್ಲಿ ಬೇಕಾದ್ರೆ ಇರ್ಸ್ಕೊಳ್ಳಿ ಒಂದು ವಾರ. ಹ್ಞೂ, ನಾನು ಹೋಗ್ಬಿಟ್ಟು ಬರ್ತೀನಿ. ಅಷ್ಟು ಮಾಡಿ ಅತ್ತಾಗೆ ಇರ್ಲಂತೆ. ಸರಿ ಮವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.